Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ ನಾವು ಬಸವಣ್ಣನವರ ಒಂದು ಭಾರಿ ಗಮ್ಮತ್ತಿನ ವಚನ ತಗೊಂಡಿದೀವಿ, ಅಂದಣವನೇರಿದ ಸೊಣಗನಂತೆ. ಮೊದ್ಲು ಸಲ ಕೇಳ್ದಾಗ ಇದೇನಪ್ಪಾ ಇದು ಅಂತ ಅನಿಸ್ತದ. ಆದ್ರೆ ಇದ್ರೊಳಗಿನ ವಿಚಾರ ಇದೆಯಲ್ಲ, ಅದು ನಮ್ಮ ಬದುಕಿನ ಒಂದು ದೊಡ್ಡ ಸತ್ಯವನ್ನ ನಮ್ಮ ಕಣ್ಮುಂದೆ ಇಡ್ತದ. ಎಲ್ಲಕ್ಕಿಂತ ಮೊದಲು ಈ ವಿಶ್ಲೇಷಣೆ ನೋಡ್ಲಿಕ್ಕೆ ಕುಂತಿರೋ ಎಲ್ಲ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿ. ಸರಿ, ಮೊದ್ಲು ಈ ವಚನ ಪೂರ್ತಿಯಾಗಿ ಹೆಂಗದ ಅಂತೆ ಒಮ್ಮೆ ಕೇಳ್ಬಿಡೋಣ ಬನ್ನಿ. ಅಂದಣವನೇರಿದ ಸೊಣಗನಂತೆ ಕಂಡೆಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನು, ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಳ ನಿಮ್ಮನನುದಿನ ನೆನೆಯಲಿಯದು. ಎನ್ನೊಡೆಯ ಕೂಡಲ ಸಂಗಮದೇವ, ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಇದನ್ನ ಕೇಳಿದ ಕೂಡಲೇ ತಲೆಯಾಗು ಬರೋದು ಒಂದೇ ಪ್ರಶ್ನೆ ಅಲ್ರಿ. ಅಂದಣ ಅಂದ್ರ ಪಲ್ಲಕ್ಕಿ, ಸೊಣಗ ಅಂದ್ರೆ ನಾಯಿ. ಪಲ್ಲಕ್ಕಿ ಒಳಗೊಂದು ನಾಯಿ ಕೂತದ ಅಂದ್ರೆ ಏನ್ರೀ ಕತೆ ಇದು ಅಂತ ಅನ್ಸ್ತದ, ಹೌದಲ್ವಾ? ಬಸವಣ್ಣನವರು ಯಾಕಿಂತಹ ಉದಾಹರಣೆ ಕೊಟ್ರು? ಬನ್ನಿ ಒಂದೊಂದಾಗಿ ಬಿಡಿಸಿ ನೋಡೋಣ. ಇಲ್ಲಿ ಬಸವಣ್ಣನವರು ಒಂದು ಭಾರಿ ಚಂದ ಹೋಲಿಕೆ ಮಾಡ್ತಾರ ನೋಡ್ರಿ. ಒಂದ್ ಕಡೆ ಪಲ್ಲಕ್ಕಿ ಅಂದ್ರೆ ನಮ್ಗೆ ಸಿಕ್ಕಿರೋ ಈ ಮನುಷ್ಯ ಜನ್ಮ, ಈ ಒಳ್ಳೆ ಅವಕಾಶ. ಇನ್ನೊಂದ್ ಕಡೆ ಆ ನಾಯಿ, ಅಯ್ಯೋ ಅದು ಬೇರೆ ಯಾರು ಅಲ್ಲ, ಹಾದಿ ತಪ್ಪಿ ಓಡ್ಯಾಡೋ ನಮ್ಮ ಮನಸ್ಸೆ. ಎಂತ ಚಂದ ಹೋಲ್ಸಿನಾರಲ್ವಾ? ಈಗ ಒಂದು ಕಲ್ಪನೆ ಮಾಡ್ಕೊಳ್ರಿ, ಒಂದು ಬೀದಿ ನಾಯಿನ ಹಿಡ್ಕೊಂಡ್ ಬಂದಾರ, ಅದಕ್ಕೆ ಚಲೋಗೆ ಸ್ನಾನ ಮಾಡಿಸಿ ಪಳಪಳ ಹೊಳೆಯೋ ಪಲ್ಲಕ್ಕಿ ಒಳಗ ಕೂಡ್ಸಿದಾರ. ಅದು ರಾಜನ ಗತ್ತಿನಾಗ ಕೂತದ, ನಾಲ್ಕು ಜನ ಅದನ್ನ ಹೆಗಲ್ ಮೇಲ್ ಹೊತ್ಕೊಂಡ್ ಹೋಗ್ತಿದಾರ. ಆ ನಾಯಿಗೆ ಫುಲ್ ಖುಷಿ, ನೋಡ್ಲೆ ನಾ ಎಂಥ ರಾಜವೈಭವ ಅನುಭವಿಸ್ತಿದೀನಿ ಅಂತ ಬೀಗ್ತಾ ಇರ್ಬೋದು. ಹಿಂಗೆ ಪಲ್ಲಕ್ಕಿ ಮೆರವಣಿಗೆ ಆಗು ಹೋಗ್ತಿರ್ಬೇಕಾರ ದಾರಿಯಾಗ ಅದಕ್ಕೊಂದು ಹಳೆ ಚಪ್ಪಲಿ ತುಂಡು ಕಾಣಿಸ್ತದ. ಅಷ್ಟೇ, ಆರಾಮಾಗಿ ರಾಜನ ಗತ್ತಲ್ ಕೂತಿದ್ದ ನಾಯಿಗೆ ಏನಾಗ್ತದ ಈಗ? ಪಲ್ಲಕ್ಕಿ ಒಳಗಿನ ಆರಾಮ, ಮರ್ಯಾದೆ ಎಲ್ಲ ಮರ್ತೇ ಹೋಗ್ತದ. ಅದ್ರ ಹಳೇ ಚಾಳಿ, ಆ ಚಪ್ಪಲಿ ಕಂಡ್ಕೂಡ್ಲೆ ಬೊಗಳೋದು, ಅದನ್ನ ಕಚ್ಚಿ ಎಳೆಯಾಡೋ ಬುದ್ಧಿ ವಾಪಸ್ ಬಂದ್ಬಿಡ್ತದ. ಪಲ್ಲಕ್ಕಿ ಒಳಗಿಂದಲೇ ಬೌ ಬೌ ಅಂತ ಶುರು ಮಾಡ್ತದ. ಎಂಥ ದೊಡ್ಡ ಅವಕಾಶ ಸಿಕ್ಕರೂ ಮನಸ್ಸು ತನ್ನ ಹಳೇ ಚಾಳಿ ಬಿಡೋದಿಲ್ಲ ಅನ್ನೋದಿಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕೇನ್ರಿ? ಈ ವಚನ ಬಂದು ಎಂಟು ನೂರು ವರ್ಷದ ಹಿಂದಿಂದು, ಆದ್ರೆ ಇವತ್ತಿಗೂ ಹಸಿ ಹಸಿ ಅದ್ ನೋಡ್ರಿ. ಬಸವಣ್ಣನವರು ವಿಷಯಕ್ಕೆ ಹರಿಯುವುದು ಅಂತಾರಲ್ಲ, ಆ ವಿಷಯಗಳು ಅಂದ್ರೆ ಆ ಚಪ್ಲಿಗಳು ಇವತ್ತಿನ ಕಾಲದಲ್ಲಿ ರೂಪ ಬದಲಿಸಿವೆ ಅಷ್ಟೇ. ಸುಮ್ನೆ ಗಂಟೆಗಟ್ಲೆ ಮೊಬೈಲ್ ಸ್ಕ್ರೋಲ್ ಮಾಡೋದು, ಮತ್ತೊಬ್ರೇನ್ ಮಾಡ್ತಾರಂತ ನೋಡೋದು, ಹಳೇ ಜಗಳ ನೆನ್ಪ್ ಮಾಡ್ಕೊಂಡು ಕೆಟ್ಕೊಳ್ಳೋದು, ಇವತ್ತಿನ ಕೆಲ್ಸ ನಾಳೆಗೆ ಅಂತ ತಳ್ಳೋದು, ಇವೆಲ್ಲ ನಮ್ಮ ಮನಸ್ಸನ್ನ ದಾರಿ ತಪ್ಪಿಸೋ ಇವತ್ತಿನ ಕಾಲದ ಚಪ್ಲಿಗಳು.
ನೋಡಿದ್ರಲ್ಲ, ಇಂತಹ ಆಳವಾದ ವಿಚಾರಗಳನ್ನ ಇವತ್ತಿನ ನಮ್ಮ ಬದುಕಿಗೆ ಹೆಂಗೆ ಜೋಡಿಸ್ಬೋದು ಅಂತ. ಇದೇ ತರಹದ ವಿಶ್ಲೇಷಣೆಗಳನ್ನ ಮುಂದುವರ್ಸೋಕೆ ನಿಮ್ಮ ಪ್ರೋತ್ಸಾಹ ನಮ್ಗೆ ಬಹಳ ಬೇಕ್ರಿ. ದಯವಿಟ್ಟು ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ಬೆಂಬಲ ಕೊಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸರಿ, ಮತ್ತೆ ವಚನದ ಆಳಕ್ಕೆ ಇಳಿಯೋಣ ಬನ್ನಿ. ವಚನದ ಮುಂದಿನ ಸಾಲು ನೋಡ್ರಿ, ಸುಡು ಸುಡು ಮನವಿದು. ಈ ಎರಡು ಶಬ್ದಗಳೊಳಗ ಬಸವಣ್ಣನವರ ಹತಾಶೆ, ಬೇಸರ ಎದ್ದು ಕಾಣ್ತದ. ಅಯ್ಯೋ, ಎಷ್ಟೇ ಪ್ರಯತ್ನ ಪಟ್ರೂ ಈ ಮನಸ್ಸು ಒಳ್ಳೆ ದಾರಿಗ್ ಬರ್ತಿಲ್ವಲ್ಲ ಅನ್ನೋ ನೋವು ಇದ್ರಾಗದ. ಇದು ಅವರೊಬ್ಬರ ಮಾತಲ್ಲ, ಇದು ನಮ್ಮೆಲ್ಲರ ಅನುಭವದ ಮಾತು ಕೂಡ. ಈ ಮನಸ್ಸಿನ ದೊಡ್ಡ ಪ್ರಾಬ್ಲಮ್ ಏನಂದ್ರೆ ಅದು ನಮ್ಮನ್ನ ಸುಮ್ಮನೆ ಇರಕ್ಕೆ ಬಿಡೋದೇ ಇಲ್ಲ. ಸದಾ ಒಂದಿಲ್ಲೊಂದು ಯೋಚನೆ, ಒಂದಿಲ್ಲೊಂದು ಆಸೆ. ಅದಕ್ಕೆ ಬಸವಣ್ಣನವರು ಕ್ಲಿಯರ್ ಆಗಿ ಹೇಳ್ತಾರ, ಮೃಡ ನಿಮ್ಮನನು ದಿನ ನೆನೆಯಲಿಯದು ಅಂತ. ಅಂದ್ರೆ ಕೂಡಲ ಸಂಗಮ ದೇವ, ಈ ಮನಸ್ಸು ನಿನ್ನನ್ನ ಒಂದು ದಿನಾನೂ ನೆಮ್ಮದಿಯಾಗಿ ನೆನ್ಪು ಮಾಡ್ಕೊಳ್ಳೋಕೆ ಬಿಡೋದಿಲ್ಲಪ್ಪ ಅಂತ. ಹಂಗಾದ್ರ ಇದಕ್ಕೆ ಸೊಲ್ಯೂಷನ್ ಏನು? ಬಸವಣ್ಣನವರು ಹೇಳೋ ದಾರಿನೇ ಶರಣಾಗತಿ. ಕೇಳ್ರಿ, ಶರಣಾಗತಿ ಅಂದ್ರೆ ಸೋತು ಕುತ್ಕೊಳ್ಳೋದಲ್ಲ, ಬದಲಾಗಿ ದೇವ್ರೇ, ನನ್ನ ಶಕ್ತಿಯಿಂದ ಈ ಮನಸ್ಸನ್ನ ಕಂಟ್ರೋಲ್ ಮಾಡೋದು ಆಗದ ಮಾತು, ಇದಕ್ಕೆ ನಿನ್ನ ಕರುಣೆ ಬೇಕೇ ಬೇಕು ಅಂತ ಪ್ರಾಮಾಣಿಕವಾಗಿ ಒಪ್ಪುಕೊಂಡು ದೈವಿಕ ಶಕ್ತಿಗೆ ಸಂಪೂರ್ಣವಾಗಿ ನಮ್ಮನ್ನ ನಾವು ಅರ್ಪಿಸಿಕೊಳ್ಳೋದು. ವಚನದ ಕೊನೆಯಲ್ಲಿ ಬಸವಣ್ಣನವರ ವಿನಯ ಎಷ್ಟು ಅದಾಂಟ ಗೊತ್ತಾಗ್ತದ. ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ ಅಂತಾರ. ಅಷ್ಟು ದೊಡ್ಡ ಅನುಭಾವಿ, ಸಮಾಜ ಸುಧಾರಕ ಆಗಿದ್ರೂ ದೇವರ ಮುಂದೆ ಒಂದು ಸಣ್ಣ ಮಗುವಿನ ಹಾಗೆ ಸೆರಗೊಡ್ಡಿ ಬೇಡ್ಕೊಳ್ತಾರ. ಅಪ್ಪ, ನನ್ನ ಮನಸ್ಸನ್ನ ನಿನ್ನ ಪಾದಗಳ ಮೇಲೆ ನಿಲ್ಲಿಸೋ ಹಾಗೆ ಕರುಣಿಸು, ಅದು ನಿನ್ನ ಧರ್ಮ ಅಂತ ಬೇಡ್ಕೊಳ್ತಾರ. ಇದಕ್ಕಿಂತ ದೊಡ್ಡ ವಿನಯ ಇನ್ನೇನ್ ಬೇಕು ಹೇಳ್ರಿ? ಹಂಗಾದ್ರ ಈ ಇಡೀ ವಚನದಿಂದ ನಾವು ಕಲಿಬೇಕಾದ ಪಾಠ ಏನು? ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್. ಮೊದಲನೇದು, ನಮ್ಮ ಮನಸ್ಸಿನ ಸ್ವಭಾವ, ಆ ನಾಯಿಯ ಸ್ವಭಾವ, ಅದನ್ನ ಮೊದಲು ಸರಿಯಾಗಿ ತಿಳ್ಕೋಬೇಕು. ಎರಡನೇದು, ನಾನೇ ಇದನ್ನ ಹಿಡಿತದಲ್ಲಿಟ್ಕೋತೀನಿ ಅನ್ನೋ ಅಹಂಕಾರವನ್ನ ಬಿಡಬೇಕು. ಮತ್ತು ಮೂರನೇದು, ದೇವರಿಗೆ ಸಂಪೂರ್ಣವಾಗಿ ಶರಣಾಗಬೇಕು. ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಿ ಮುಗಿಸ್ತೇನೆ. ನಾವೆಲ್ಲರೂ ನಮ್ಮ ಮನಸ್ಸಿಗೆ ಜ್ಞಾನ, ಶಿಕ್ಷಣ, ಇಂಟರ್ನೆಟ್ ಅನ್ನೋ ಪಲ್ಲಕ್ಕಿ ಒಳಗೆ ಕೂಡಿಸಿ ದೊಡ್ಡ ಸ್ಥಾನ ಕೊಟ್ಟಿದ್ದೇವೆ, ನಿಜ. ಆದ್ರೆ ದಾರಿಯ ಕಾಣೋ ಸಣ್ಣ ಸಣ್ಣ ಆಸೆ, ಅಸೂಯೆ, ಕೋಪ ಅನ್ನೋ ಚಪ್ಲಿಗಳನ್ನ ಕಂಡಾಗ ಅದರ ಹಳೆ ಚಾಳಿಯನ್ನ ಬಿಡಿಸೋಕೆ ನಮ್ಗೆ ನಿಜವಾಗ್ಲೂ ಸಾಧ್ಯ ಆಗಿದ್ಯಾ? ಒಮ್ಮೆ ಯೋಚನೆ ಮಾಡ್ನೋಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.